ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಬೆಂಗಳೂರು ಹಿಂದೆ ಹೇಗಿತ್ತು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬೆಂಗಳೂರು ಹೇಗೆ ಬದಲಾಗಿದೆ, ಈಗ ಇದು ಸಿಲಿಕಾನ್ ಸಿಟಿಯಾಗಿ ಬದಲಾಗಿದೆ. ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಬೆಂಗಳೂರಿನ ಕೆಲವು ಸ್ಥಳಗಳು ಹೇಗಿದ್ದವು ನೀವು ನೋಡಿದರೆ ಶಾಕ್ ಆಗ್ತೀರಾ. ಬನ್ನಿ ಇಂಚಿಂಚು ಮಾಹಿತಿಯನ್ನು ಕೊಡ್ತೀನಿ. ನಂಬರ್ ಒನ್ ಆಗಿ ಟೌನ್ ಹಾಲ್. ಇದನ್ನು ಮಾಜಿ ಪುರಸಭಾ ಅಧ್ಯಕ್ಷ ಸರ್ ಕೆ ಪಿ ಪುಟ್ಟಣ್ಣ ಅವರನ್ನು ಹೆಸರನ್ನು ಇಡಲಾಗಿದೆ. ಯಾಕೆಂದರೆ ಇದಕ್ಕೆ ಇವರು ಹೆಚ್ಚಿನ ದೇಣಿಗೆಯನ್ನು ಕೊಟ್ಟಿದ್ದರಂತೆ. ಈ ಕಟ್ಟಡವನ್ನು ಅಂದಿನ ವರ್ಷ ಮಹಾರಾಜರಾದವರು ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ಮಾರ್ಚ್ ಹನ್ನೊಂದರಂದು ಉದ್ಘಾಟಿಸಿದರು. ಈ ಕಟ್ಟಡದ ಬೆಂಗಳೂರು ಹೊರಭಾಗದಲ್ಲಿತ್ತಂತೆ. ಇಂದು ಈ ಟೌನ್ ಹಾಲನ್ನು ಅನೇಕ ರೀತಿ ಸಭೆ ಸಮಾರಂಭಕ್ಕೆ ಬಳಸಲಾಗುತ್ತದೆಯಂತೆ. ಯಾವುದೇ ಹೋರಾಟ ನಡೆಯುತ್ತಿದ್ದರೆ, ಯಾವುದೇ ಕೂಡ ಸ್ಟ್ರೈಕ್ ನಡೆದರೆ ಪ್ರಾರಂಭ ಆಗೋದೇ ಈ ಒಂದು ಟೌನ್ ಹಾಲ್ ಟೌನ್ ಹಾಲಿಂದನೇ ಅಂತೆ. ಈ ಒಂದು ಟೌನ್ ಹಾಲು ಮುಖ್ಯ ಜಂಕ್ಷನ್ ಆಗಿ ಬಿಟ್ಟಿದೆ. ಈ ಟೌನ್ ಹಾಲಲ್ಲಿ ತುಂಬ ಬ್ಯಾಂಕ್ಗಳ ಹೆಡ್ ಆಫೀಸ್ ಕೂಡ ಇದೆಯಂತೆ. ಇಷ್ಟು ಈ ಟೌನ್ ಹಾಲ್ ಬಗ್ಗೆ. Number two Majestic bus stand. ಬೆಂಗಳೂರಿನ ಹೃದಯವಂತೆ ಇರುವ ಕೆಂಪೇಗೌಡ ಬಸ್ ನಿಲ್ದಾಣ ಹಿಂದೆ ಧರ್ಮಾಂಬುದಿ ಕೆರೆಯಾಗಿತ್ತಂತೆ. ಬೆಂಗಳೂರನ್ನು ಕಟ್ಟಿದ್ದ ಕೆಂಪೇಗೌಡ ರಾಜರ ಕಾಲದಲ್ಲಿ ಈ ಕೆರೆ ಕುಡಿಯುವ ನೀರಿನ ಮೂಲ ಆಕರವಾಗಿತ್ತಂತೆ. ದಿನೇ ದಿನೇ ಬೆಳೆಯುತ್ತಿರುವ ಜನಸಂಖ್ಯೆ ಮತ್ತು ಕ್ಷಾಮ, ಬರಗಾಲ ಈ ಕೆರೆಗೆ ಒಂದು ದೊಡ್ಡ ಸಮಸ್ಯೆ ಉಂಟಾಗುತ್ತದೆ. ಆಗ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಮುಖ್ಯಮಂತ್ರಿ ಆಗಿದ್ದಂತಹ ಗುಂಡೂರಾವ್ರವರು ಏಷ್ಯಾದಲ್ಲಿ ಅತಿ ದೊಡ್ಡ ಬಸ್ ನಿಲ್ದಾಣವನ್ನು ಸ್ಥಾಪಿಸುತ್ತಾರೆ. ಮೆಜೆಸ್ಟಿಕ್ ಎಂಬ ಚಿತ್ರಮಂದಿರ ಹತ್ತಿರದಲ್ಲಿ ಇರುವುದರಿಂದ ಎಲ್ಲರೂ ಕೂಡ ಇದನ್ನು ಮೆಜೆಸ್ಟಿಕ್ ಎಂದು ಕರೆಯಲು ಇಚ್ಛಿಸುತ್ತಾರೆ. ಬೆಂಗಳೂರಿಗೆ ಯಾರಾದರೂ ಬಂದರೂ ಮೆಜೆಸ್ಟಿಕ್ಗೆ ಬಂದು ಹೋಗಲೇಬೇಕು. ಮೆಜೆಸ್ಟಿಕ್ ಒಂದು ಬೆಂಗಳೂರಿನ ಹಾರ್ಟ್ ಆಫ್ the city ಎಂದು ಕರೆಯಲಾಗುತ್ತದೆ. ಇಲ್ಲಿ ಮೆಜೆಸ್ಟಿಕ್ನಲ್ಲಿ ದಕ್ಷಿಣ ಭಾರತದಲ್ಲಿ ಹೊರಡುವಂಥ ಬಸ್ಸುಗಳು ಎಲ್ಲ ಕೂಡ ಇಲ್ಲಿ ದೊರೆಯುತ್ತವೆ. ಇಲ್ಲಿ ಹತ್ತಿರದಲ್ಲೇ ಕೂಡ ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ ಕೂಡ ಇದೆ. Number three brigade road. ಬೆಂಗಳೂರಿನ ಪ್ರಮುಖ ಹಾಗೂ ಹ್ಯಾಪನಿಂಗ್ ರಸ್ತೆ ಅಂದರೆ ಬ್ರಿಗೇಡ್ ರಸ್ತೆ. ಇದು ತುಂಬ ಪ್ರಸಿದ್ಧಿ ಪಡೆದ ರಸ್ತೆಯಾಗಿದೆ. ಸ್ವಾತಂತ್ರ್ಯ ಹಿಂದೆನೂ ಕೂಡ ತುಂಬ ಖ್ಯಾತಿ ಪಡೆದಿತ್ತು. ಇಲ್ಲಿ ಬ್ರಿಟಿಷರು ತಮ್ಮ ಸೈನಿಕರನ್ನು ಪೇರೇಡನ್ನು ಮಾಡಿಸುತ್ತಿದ್ದರು. ಆಗಿನ ಕಾಲದಿಂದಲೂ ಬ್ರಿಗೇಡ್ ರಸ್ತೆಯಿಂದಲೇ ಕರೆಯಲ್ಪಡುತ್ತಿತ್ತು. ಇಲ್ಲಿ ವಿದೇಶಿಯ ಸೈನಿಕರು ಪೆರೇಡ್ ಮುಗಿದ ಮೇಲೆ ತಮಗೆ ಇಷ್ಟವಾದ ತಿಂಡಿ ತಿನಿಸುಗಳನ್ನು ತಿನ್ನುತ್ತಿದ್ದರು. ಇಲ್ಲಿ ದೇಶೀಯ ಮತ್ತು ವಿದೇಶಿಯ ರೆಸ್ಟೋರೆಂಟ್ ಕೂಡ ಆಗಿನ ಕಾಲದಲ್ಲೇ ಇತ್ತು. ಈಗ ಇಲ್ಲಿ ದೇಶೀಯ ಮತ್ತು ವಿದೇಶಿಯ ಬಟ್ಟೆ ಅಂಗಡಿಗಳು, ರೆಸ್ಟೋರೆಂಟ್ಗಳು, ಮಾಲ್ಗಳು, ಪಬ್ಗಳು, ಬಾರ್ಗಳು ನಾವು ಇಲ್ಲಿ ಕಾಣಬಹುದಾಗಿದೆ. ಹೊಸೂರು ರೋಡ್ ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ತೆಗೆದಂಥ ಚಿತ್ರ. ಆಗ ಕರ್ನಾಟಕ ಮತ್ತು ತಮಿಳುನಾಡು ಅಂತ ಇರಲಿಲ್ಲ. ಈ ರೋಡ್ ಒಂದು ಬೆಂಗಳೂರಿಗೆ ಹತ್ತಿರವಾಗಿದ್ದರಿಂದ ಹೊಸೂರು ಮತ್ತು ಬೆಂಗಳೂರಿನ ನಡುವೆ ತುಂಬ ವ್ಯಾಪಾರ ಮತ್ತು ವ್ಯವಹಾರ ತುಂಬಾನೇ ಇತ್ತು. ಈಗ ಈ ರಸ್ತೆಯನ್ನು ನಂಬಲು ಸಾಧ್ಯವಿಲ್ಲ. ಎಲ್ಲಿ ನೋಡಿದರೂ ಗಾಜಿನ ಬಿಲ್ಡಿಂಗ್ಗಳು, ಸಾಫ್ಟ್ವೇರ್ ಸಾಫ್ಟ್ವೇರ್ ಕಂಪನಿಗಳೇ ಸುರಿಮಳೆ ಎಂದು ಹೇಳಬಹುದು. ಈ ರಸ್ತೆಯು ಹೆಸರುವಾಸಿಯಾದ ನಾರಾಯಣ ಹೃದಯಾಲಯವು ಕೂಡ ಈ ಒಂದು ರಸ್ತೆಯಲ್ಲೇ ಕೂಡ ಇದೆ.
ಸ್ವತಂತ್ರ ಬರೋಕ್ಕಿಂತ ಮುಂಚೆ ಈ ರಸ್ತೆಯನ್ನು ಸೌತ್ ಪೆರೇಡ್ ಎಂದು ಕರೆಯುತ್ತಿದ್ದರು. ಇಲ್ಲಿ ಬ್ರಿಟಿಷರ ವೇಳೆಯಲ್ಲಿ ಕಂಟೋನ್ಮೆಂಟ್ ಝೋನ್ ಕೂಡ ಆಗಿತ್ತು. ಸ್ವಾತಂತ್ರ್ಯ ನಂತರ ಫೆಬ್ರವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೆಂಟರಂದು ಇದು ಮಹಾತ್ಮ ಗಾಂಧಿ ರಸ್ತೆ ಎಂದು ಮರುನಾಮಕರಣ ಮಾಡಲಾಯಿತು. ಸ್ವತಂತ್ರ ಪೂರ್ವ ಮತ್ತು ರಸ್ತೆ ತುಂಬ ಹೆಸರುವಾಸಿಯಾಗಿದೆ. ಆಂಗ್ಲೋ ಇಂಡಿಯನ್ ಜನರು ಕೂಡ ಇದ್ದಾರೆ ಇಲ್ಲಿ. ಅವರಿಗೆ ಬೇಕಾದ ವಸ್ತುಗಳು, ಪದಾರ್ಥಗಳು ಇದೇ ರಸ್ತೆಯಲ್ಲಿ ಸಿಗುತ್ತಿದ್ದವು. ಆಗಿನ ಕಾಲದಲ್ಲೇ ಇಲ್ಲಿ ದೇಶೀಯ ವಿದೇಶಿಯ ಅಂಗಡಿಗಳು ಇರುತ್ತಿದ್ದವು. ಈಗಿನ ಕಾಲದಲ್ಲಿ ಆಂಗ್ಲ ಭಾಷೆಯ ಸಿನಿಮಾ, ಹೋಟೆಲ್ಗಳು, ಶಾಪಿಂಗ್ ಕಾಂಪ್ಲೆಕ್ಸ್ ಕೂಡ ಇದ್ದಾವೆ. ಈ ಎಂ ಜಿ ರೋಡ್ ತುಂಬ ಹ್ಯಾಪನಿಂಗ್ ರಸ್ತೆಯಾಗಿದೆ. ತಮ್ಮ ಗರ್ಲ್ ಫ್ರೆಂಡ್ಗಳನ್ನು ಮೀಟ್ ಮಾಡೋಕೆ ಹೋಗೋದೇ ಈ ರಸ್ತೆಗೆ. ಇಲ್ಲಿ ಎಲ್ಲ ರೀತಿಯ ಶಾಪಿಂಗ್ ಮಾಲ್ಗಳನ್ನು ಮತ್ತು ಪಬ್ಗಳು, ಬಾರ್ಗಳನ್ನು, ಸಿನಿಮಾ ಥಿಯೇಟರ್ಗಳು, ಸ್ನ್ಯಾಕ್ಸ್ ಅಂಗಡಿಗಳನ್ನು ಕಾಣಬಹುದು. ಈ ರಸ್ತೆ ಒಂದು ಅತ್ಯಂತ ದುಬಾರಿ ಕೂಡ ರಸ್ತೆಯಾಗಿದೆ. ನೆಕ್ಸ್ಟು ಕೆ ಆರ್ ಮಾರುಕಟ್ಟೆ. ಕೆ ಆರ್ ಮಾರುಕಟ್ಟೆಯನ್ನು ಸಾವಿರದ ಎಂಟುನೂರ ಇಪ್ಪತ್ತೆಂಟರಲ್ಲಿ ಮೈಸೂರಿನ ಒಡೆಯರು ಇದನ್ನು ಸ್ಥಾಪಿಸುತ್ತಾರೆ. ಈ ಮಾರುಕಟ್ಟೆ ಇದ್ದ ಜಾಗದಲ್ಲಿ ಹಿಂದೆ ನೀರಿನ ಕೊಳ ಇತ್ತಂತೆ. ಇದೇ ಜಾಗದಲ್ಲಿ ಟಿಪ್ಪು ಸುಲ್ತಾನು ಬ್ರಿಟಿಷರ ವಿರುದ್ಧ ಹೋರಾಡಿದ್ದನಂತೆ. ಕೆ ಆರ್ ಮಾರುಕಟ್ಟೆ ಅಂದರೆ ಕೃಷ್ಣರಾಜಸಾಗರ ಮಾರುಕಟ್ಟೆ ಎಂದಂತ ಅರ್ಥ ಅಂತೆ. ಈಗ ಇದನ್ನು ಸಿಟಿ ಮಾರ್ಕೆಟ್ ಎಂದು ಕರೆಯುತ್ತಾರಂತೆ. ಇದು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಹೋಲ್ಸೇಲ್ ದರದಲ್ಲಿ ಇಲ್ಲಿ ಹೂವು, ಹಣ್ಣು, ತರಕಾರಿ ವ್ಯಾಪಾರವಾಗುತ್ತದಂತೆ. ಇಲ್ಲಿ ಭಾರತದ ಅತಿ ದೊಡ್ಡ ಮಾರುಕಟ್ಟೆ ಕೂಡ ಇದು ಹೆಸರುವಾಸಿಯಾಗಿದೆ. ಇದನ್ನು ಫ್ಲವರ್ ಮಾರುಕಟ್ಟೆ ಎಂದು ಕೂಡ ಕರೆಯಲಾಗುತ್ತದೆ. ಯಾಕಂದರೆ ಫ್ಲವರ್ ಮಾರುಕಟ್ಟೆಯು ಬೆಳಗ್ಗೆ ಮೂರು ಗಂಟೆಗೆ ತೆರೆಯಲಾಗುತ್ತದೆ, ಸಾ ಬೆಳಗಿನ ಜಾವ ಆರು ಗಂಟೆಗೆ ಇಲ್ಲಿ ಮುಚ್ಚುತ್ತದೆ. ಇಷ್ಟು ಈ ಬೆಂಗಳೂರಿನ ಹಿಂದಿನ ಕಾಲದ ರಸ್ತೆಗಳು ಹೇಗಿದ್ದವು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ರಿಗೂ ಧನ್ಯವಾದ.